ಹಾಂ, ಓಕೆ. ಈ ವಾರ ನಮ್ಮ ಪವರ್ ಸ್ಟಾರ್ ಅಭಿಮಾನಿಗಳಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ತಾನೇ ಜಾಕಿ ಚಿತ್ರ ರೀ ರಿಲೀಸ್ ಆಗಿತ್ತು. ಪ್ರತಿಯೊಬ್ಬರು ಕೂಡ ಅವರ ಅಭಿಮಾನಿಗಳು ಸಿನಿಮಾ ನೋಡಿ ಹರಿಸಿದ್ರು. ನಾಳೆ ಕೂಡ ಅವರ ಹುಟ್ಟುಹಬ್ಬ ಇದೆ. ಆ, ಇಲ್ಲಿ ಯಾವ ರೀತಿ ತಯಾರಿ ಇರುತ್ತೆ ನಾಳೆ, ಒಂದು ನಮ್ದು ಒಂದ್ ಒಂದಿಷ್ಟು ಅಭಿಮಾನಿಗಳಿದ್ದಾರೆ, ಬನ್ನಿ ಅವ್ರು ತಿಳಿಸ್ಕೊಡ್ತಾರೆ ನಾಳೆ ಯಾವ ರೀತಿ ತಯಾರಿ ಇರುತ್ತೆ ಅಂತ. ಬನ್ನಿ ಕೇಳ್ತಾ ಹೋಗ್ತೀನಿ. ಬ್ರದರ್, ನಾಳೆ ಒಂದು ಹಬ್ಬನೇ ಮಾಡಕ್ ಹೊಟ್ಟಿದ್ದೀರಾ ನೀವೆಲ್ಲ ಸೇರಿ, ಯಾವ ರೀತಿ ಇರುತ್ತೆ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ನೀವು?
ತುಂಬ ದೊಡ್ಡದಾಗೆ ಪ್ಲ್ಯಾನ್ ಇದೆ ಸರ್, ತುಂಬ ದೊಡ್ಡದಾಗೆ ಪ್ಲಾನ್ ಇದೆ ಅಷ್ಟೇ.
ಓಕೆ, ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ ನಾಳೆ ಅಂತ?
ಸರ್, ಅದೇ ನಾಳೆ ನಾನ್ ವೆಜ್ ಊಟ ಎಲ್ಲ ಇದೆ.
ಓಕೆ.
ಪ್ರತಿಯೊಬ್ಬರಿಗೂ ಊಟ ಇದ್ದೇ ಇರುತ್ತೆ ಅಷ್ಟೇ ಸರ್.
ಹ್ಮ್ ಹ್ಮ್ ಓಕೆ, ಎಷ್ಟು ಜನಿಗೆ ಟೋಟಲ್ ಊಟ ಮಾಡಿಸ್ಬೇಕು ಅನ್ಕೊಂಡು? ಅಂದ್ರೆ ಸಾವಿರಾರು ಜನ ಬರ್ಬೋದು ನಾಳೆ, ಹೇಳಕ್ಕಾಗಲ್ಲ, ಒಂದ್ ಲಕ್ಷ ಆದ್ರೂ ಆಗ್ಬೋದು. ಆ, ಏ- ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ, ಎಷ್ಟ್ ಜನಿಗೆ ನೀವು ಇದ್ ಮಾಡ್ಬೇಕು ಅನ್ಕೊಂಡಿದ್ರ ಅಂತ?
ಸರ್, ಅಂದರೆ ನಾವು ಲೆಕ್ಕ ಹಾಕಿಲ್ಲ ಎಷ್ಟು ಇಷ್ಟು ಜನಕ್ಕೆ ಅಂತ. ಎಷ್ಟೇ ಜನ ಬರಲಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಊಟ ವ್ಯವಸ್ಥೆ ಇದ್ದೇ ಇರುತ್ತೆ.
ಏನ್ ಊಟದ ವ್ಯವಸ್ಥೆ ಮಾಡಿದೀರಾ ಅಂತ?
ಅದೇ ನಾನ್ ವೆಜ್ ಬಿರಿಯಾನಿ ಮಾಡಿಸಿದ್ದೀವಿ.
ಓಕೆ ಓಕೆ, ಎಷ್ಟು ಜನ ಅಂತ ಡಿಸೈಡ್ ಆಗಿಲ್ಲ.
ಹಾಂ ಸರ್.
ಮತ್ತೆ ಇನ್ನೇನ್ ಪ್ಲಾನ್ ಇದೆ ಅಂತ ನಾಳೆ?
ಸೇಮೆ ಸರ್. ಏನಂದ್ರೆ ದೊಡ್ಡ ಮನೆಯವರು ಇಷ್ಟು ಜನಕ್ಕೆ ಅಷ್ಟು ಜನಕ್ಕೆ ಅಂತ ಯಾವತ್ತೂ ಲೆಕ್ಕ ಹಾಕಲ್ಲ.
ಹಾ
ನೀವು ಮುಂಚೆ ಶಿವಣ್ಣನ ಮಾತು ಒಬ್ರು ಕೇಳಿರ್ಬೋದು, ಅನ್ನ ರಸ ಮಾತ್ರ ಪರವಾಗಿಲ್ಲ, ಯಾರು ಹಸುವಿನಿಂದ
ಹಾ
ಹಸ್ಕೊಂಡು ಹೋಗ್ಬಾರ್ದು, ಹಸ್ಕೊಂಡು ಹೋಗ್ಬಾರ್ದು ಅಂತ
ಹೋಗ್ಬಾರ್ದು. ಸೊ ಯಾರೇ ಬರ್ಲಿ ಪ್ರತಿಯೊಬ್ರಿಗೂ ವೆಜ್ಜಿಂದ ಬರೋರ್ಗೆ ಟೊಮೊಟೊ ಬಾತ್ ಇರುತ್ತೆ, ನಾನ್ ವೆಜ್ ನೋಡೋರ್ಗೆ ಬಿರಿಯಾನಿ ಇರುತ್ತೆ.
ಹ್ಮ್ ಹಾ
ನಾಳೆ ಒಂಥರ ಹಬ್ಬದ ಊಟ ಇದ್ದಂಗೆ ಇಲ್ಲೆಲ್ಲ.
ಹಾ ಹಾ
ಆಲ್ಮೋಸ್ಟ್ ನೀವು ಹೆಂಗೆ ಬೆಂಗಳೂರಲ್ಲಿ ಕರಗ ಥರ ಇದೇ ಇರುತ್ತೋ, ನಾಳೆ ಅಪ್ಪು ಸರ್ ಬಾಸ್ ಬರ್ತಡೇ ಅಂದಮೇಲೆ ಬೆಂಗಳೂರಲ್ಲಿ ಹಬ್ಬನೇ.
ಓಕೆ, ನಾನು ನೋಡಿದೆ ಎಲ್ಲ ಹುಟ್ಟುಹಬ್ಬ ಇರುತ್ತವಲ್ಲ, ಅದ್ರಲ್ಲಿ ಕೆಲವರು ವೆಜ್ ಊಟ ಎಲ್ಲ ಮಾಡಿಸ್ತಾರೆ ನಾರ್ಮಲ್ ಆಗಿ. ಅಂದ್ರೆ ನಾನ್ ವೆಜ್ ನೀವೇನಕ್ಕೆ ಮಾಡ್ಸ ಅಂದ್ರೆ ಅಪ್ಪು ಸರ್ಗೆ ಇಷ್ಟ ಅಂತನಾ, ಆ ಕಾರಣದಿಂದ ಏನು ಅಂತ?
ಇಷ್ಟ ಅಂತಾನೆ ಮಾಡಿಸ್ತಾ ಇರೋದು, ಇಷ್ಟ ಅಂತಾನೆ ಮಾಡಿಸ್ತಾ ಇರೋದು ಅವ್ರಿಗೆ.
ಹ್ಮ್ ಓಕೆ,
ಅಂದ್ರೆ ಅವರು ನಾನ್ ವೆಜ್ ಪ್ರಿಯರು ಫಸ್ಟಿಂದಾನೇ.
ಹೌದು. ಹಾ ಹಾ
ಹಂಗಾಗಿ ಈ ಸಲ ಇದು ಮಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಈ ಸಲ ಬಿರಿಯಾನಿನೇ ಮಾಡ್ಸೋಣ ಅಂದ್ಬಿಟ್ಟು ಪ್ಲಾನ್ ಮಾಡಿ ಅವರು ನಮ್ಮ ಗುರು ಅಣ್ಣ ಯುವ ರಾಜ್ಕುಮಾರ್ ಅವರು ಅವ್ರ ನೇತೃತ್ವದಲ್ಲಿ ನಾಳೆ ಮಾಡಿಸ್ತಾ ಇರೋದು.
ಹಾ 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 ಹಾ
ಸುಮಾರು ಒಂದು ಒಂದೂವರೆ ಲಕ್ಷ ಜನಕ್ಕೆ ನಾನ್ ಸ್ಟಾಪ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗುತ್ತೆ, ಕಂಟಿನ್ಯೂಸ್ಲಿ ನೈಟ್ ಎಷ್ಟಾಗುತ್ತೋ ಅಷ್ಟರವರೆಗೂ ಮಾಡ್ತಾ ಇರ್ತೀವಿ.
ಹಾ ಹಾ ಓಕೆ, ಇವತ್ತು ಹನ್ನೆರಡು ಗಂಟೆಯಿಂದನೇ ತಯಾರಿ.
ಹನ್ನೆರಡು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಅವ್ರ ಮನೆಯವರೆಲ್ಲ ಬರ್ತಾರೆ.
ಓಕೆ, ಏನೆಲ್ಲ ಹನ್ನೆರಡು ಗಂಟೆ ತಯಾರಿ ಮಾಡ? ಹ್ಮ್ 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 ಹ್ಮ್
ಒಂದು ಕೇಕ್ ಕಟ್ ಮಾಡ್ಬಿಟ್ಟು ಒಂದು ಸಿಡಿಮದ್ದು ಪಟಾಕಿಗಳೆಲ್ಲ ಹೊಡೆದ್ಬಿಟ್ಟು ನೈಟೇ ಸೆಲೆಬ್ರೇಷನ್ನು. ನಾವು ಮಾಡಿಲ್ಲ ಅಂದ್ರೂ ಫ್ಯಾನ್ಸ್ಗಳು ಬಿಡಲ್ಲ, ಎಲ್ಲನ ಮಾಡಿ ಎಗರನ ಬಂದ್ಬಿಟ್ಟು ಮಾಡೇ ಮಾಡ್ತಾರೆ ಅವರು.
ಹಾ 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 ಹಾ
ಹಂಗಾಗಿ ನೈಟಿಂದಾನೇ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಬೆಳಗ್ಗೆಯಿಂದಾನೇ ದರ್ಶನ, ಒಂಬತ್ತು ಗಂಟೆಯಿಂದಾನೇ ಸ್ಟಾರ್ಟ್ ಆಗುತ್ತೆ ಎಲ್ಲರಿಗೂ ದರ್ಶನಕ್ಕೆ.
ನಿಮ್ಮ ಪ್ರಕಾರ ಒಂದು ಅಂದಾಜು ಎಷ್ಟು ಜನ ಬರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಸರ್, ನಮ್ಮ ಪ್ರಕಾರ ನಾಳೆ ಒಂದು ಒಂದೂವರೆ ಲಕ್ಷ ಹೇಳಕ್ಕಾಗಲ್ಲ ಸರ್. ಇದು ಈ ಪ್ರೀತಿ ಇಷ್ಟೇ ಅಂತ ಹೇಳಕ್ಕಾಗಲ್ಲ ಸರ್.
ಹಾ
ನಕ್ಷತ್ರ ಇವಾಗ ಆಕಾಶದಲ್ಲಿರೋ ನಕ್ಷತ್ರ ಎಣ್ಸಕ್ಕಾಗಲ್ಲ, ಆ ಥರ ಬಾಸ್ ಫ್ಯಾನ್ಸ್ಗಳು ಬೆಳಗ್ಗೆಯಿಂದಾನೇ ಸ್ಟಾರ್ಟ್ ಆಗುತ್ತೆ.
ಹೌದು.
ನೀವೇ ಇರ್ತೀರಲ್ಲ, ನೋಡ್ತೀರಾ ನೀವೇ ಆ ಕ್ರೌಡ್ನ.
ಹ್ಮ್ ಅಂದ್ರೆ ಈ ತುಂಬಾ ಜನ ಸೇರಿದಾಗ ಒಂದು ಕ್ರೌಡ್ ಉಂಟಾಗುತ್ತೆ. ಆ ಕ್ರೌಡ್ ಅಲ್ಲಿ ಏನಾದ್ರು ಒಂದ್ ಸ್ವಲ್ಪ ಗಲಾಟೆ ಗಿಲಾಟೆ ಆದ್ರೆ ಅದನ್ನೆಲ್ಲ ಯಾವ ರೀತಿ ಕಂಟ್ರೋಲ್ ಮಾಡೋ ವ್ಯವಸ್ಥೆ?
ಹೌದೌದು. ಇಲ್ಲ, ಆ ಥರ ಆಗ್ದಿದ್ದಂಗೆ ಎಲ್ಲ ಇವಾಗ ಎಲ್ಲ ರೆಡಿ ಆಗಿದೆ.
ಹ್ಮ್ ಹ್ಮ್ ಓಕೆ, ಎಷ್ಟು ಜನ ಪೊಲೀಸರು ಬರ್ತಾರೆ?
ಇವಾಗ ಪೊಲೀಸ್ ಸಿಬ್ಬಂದಿ ವರ್ಗದವರು ಒಂದೆರಡು ಜನ, ಬೌನ್ಸರ್ಗಳು ಸ್ವಲ್ಪ ಜನ ಬರ್ತಾರೆ. ಪೊಲೀಸರು ಒಂದು ಏನೋ ಒಂದು ಒಂದು ಹದಿನೈದು ಇಪ್ಪತ್ತು ಜನ ಅವ್ರು ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬೌನ್ಸರ್ ವ್ಯವಸ್ಥೆಗಳಿರುತ್ತೆ. ಯಾರಿಗೂ ಏನು ಏನು ಆಗದೆ ಇರೋ ಥರ ಎಲ್ಲ ನೋಡ್ಕೊತಾರೆ.
ಹ್ಮ್
ಆದರೆ ಇನ್ನೂ ಜಾಸ್ತಿನೇ ಬರ್ತಾರೆ ಸರ್, ಒಂದು ನಲವತ್ತೈದು ಜನ ಪೊಲೀಸು ಹಾಕ್ಬೇಕು. ಕ್ರೌಡ್ ಸಿಕ್ಕಾಪಟ್ಟೆ ಕ್ರೌಡ್ ಫುಲ್ ಜಾಸ್ತಿ ಆಗುತ್ತೆ ನಾಳೆ, ನೀವು ನೋಡ್ತೀರಾ.
ಹ್ಮ್ ಹ್ಮ್ ಹ್ಮ್
ನೈಟಿಂದಾನೇ ಜಾಸ್ತಿ ಆಗುತ್ತೆ, ನೈಟಿಂದಾನೇ ವ್ಯವಸ್ಥೆ ಎಲ್ಲ ಮಾಡ್ಕೊತಾರೆ.
ಓಕೆ, ನಿಮ್ಗೆ ಏನಾದ್ರು ಒಂದ್ ನೋವು ಕಾಡತ್ತಂತ, ಇವಾಗ ನಮ್ಮ ಹತ್ರ ಅಪ್ಪು ಸರ್ ನಮ್ ಜೊತೆ ಇಲ್ಲ, ಆ ತರದ್ ಏನಾದ್ರು ಒಂದ್ ನೋವು ಕಾಡತ್ತಂತ?
ಅದು ಅದು ನೋವು ಕಾಡೇ ಕಾಡುತ್ತೆ ಸರ್. ಫ್ಯಾಮಿಲಿ ಅವ್ರನ್ನ ಫ್ಯಾಮಿಲಿ ಅವ್ರನ್ನ ಬಿಟ್ಟರೆ ಅವ್ರ ಮೇಲೆ ನಾವು ಜೀವ ಇಟ್ಕೊಂಡಿರೋದು. ಆ ಜೀವ ಇವತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ.
ಓಕೆ, ಒಂದ್ ಕ್ಷಣ ಅವ್ರ ನೆನ್ಪಾದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಈ ಕ್ಷಣದಲ್ಲಿ?
ಸರ್ ಮತ್ತೆ ಹುಟ್ಟಿ ಬಂದ್ಬಿಡ್ಬೇಕಂತ ಆಸೆ ಪಡ್ತೇವೆ ಸರ್. ರಾಜವಂಶ ಅಭಿಮಾನಿಗಳು ಎಲ್ಲೇ ಇದ್ರು ಎಲ್ಲರೂ ಬಂದ್ಬಿಟ್ಟು ಇದರಲ್ಲಿ ಭಾಗ ಆಗ್ಬೇಕಂತ ನಾವು ಇಷ್ಟಪಡ್ತೇವೆ ಸರ್. ಎಲ್ಲರೂ ಪ್ರೀತಿಯಿಂದ ಬಂದು ಪ್ರೀತಿ ಹಚ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಅವ್ರ ಊರಿಗೆ ಕ್ಲೀನಾಗಿ ತಲುಪಬೇಕಂತ ಆಸೆ ಸರ್ ನಮಗೆಲ್ಲರಿಗೂ.
ಯಾರೆಲ್ಲ? ಹ್ಮ್ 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 ಅಂದ್ರೆ ಇವತ್ ಸಂಜೆ ಯಾರೆಲ್ಲ ಬರ್ಬೋದು ಸರ್?
ಬರ್ತಾರೆ ಸರ್, ಅದು ಇನ್ನೂ ವೇಟ್ ಮಾಡ್ಬೇಕು ಸರ್, ವೇಟ್ ಮಾಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಅಂದ್ರೆ ಅಲ್ಲ, ಇವ್ರ ಶಿವಣ್ಣ ಅವ್ರ ಕಡೆಯಿಂದ ಮತ್ತೆ ಯಾರೆಲ್ಲ ಬರ್ಬೋದು? ಯುವರಾಜ್ ಕುಮಾರ್ ಅವ್ರು ಬರ್ತಾರಂತ ಹೇಳ್ತಾ ಇದ್ರು ಸಂಜೆನೆ.
ಹೌದು ಸರ್, ಈವ್ನಿಂಗ್ ಗೊತ್ತಾಗ್ತದೆ ಸರ್, ಬಂದಮೇಲೆ ಹೇಳ್ತೇವೆ ಸರ್, ಬಂದಮೇಲೆ.
ಹಾ ಹಾ ನಿನ್ನೆ ಕೂಡ ಅಪ್ಪು ಬಾಸ್ ಸಿನಿಮಾ ರಿಲೀಸ್ ಆಗಿತ್ತು.
ಹೌದು ಸರ್, ನಿನ್ನೆ ಅಲ್ಲಿ ಹೌದು ಸರ್, ಜಾಕಿ ತುಂಬ ಖುಷಿ ಆಯ್ತು ಸರ್.
ಏನ್ ಅನ್ಸ್ತು ನಿಮ್ಗೆ ತುಂಬಾ ವರ್ಷಗಳಾದ?
ಹತ್ತು ವರ್ಷ ಆದಮೇಲೆ ರಿಲೀಸ್ ಆಗಿದೆ ಅಂದರೆ ಆ ಥರ ಹಬ್ಬ ಮಾಡೋದಕ್ಕೆ ಮತ್ತೆ ಮತ್ತೆ ವರ್ಷ ವರ್ಷ ಹಬ್ಬ ಸಿಗ್ತೆ. ಅಂದ್ರೆ ರಾಜವಂಶ ಹಬ್ಬಗಳು ಎಲ್ಲೆಲ್ಲಿದ್ರು ಎಲ್ಲರೂ ಡಾಕ್ಟರ್ ರಾಜ್ಕುಮಾರಿಂದ ಹಿಡ್ಕೊಂಡು ಅಪ್ಪು ಬಾಸ್ ಅವ್ರಿಗೆ ಎಲ್ಲೆಲ್ಲಿದ್ದಾರೋ ಎಲ್ಲರೂ ಒಂದಾಗಬೇಕು.
ಹ್ಮ್ ಹ್ಮ್ ಹಾ
ಒಂದಾಗ್ಬಿಟ್ಟು ವರ್ಷ ವರ್ಷ ಹಬ್ಬ ಮಾಡ್ಕೊಂಡು ಹೋಗ್ಬೇಕು.
ಹಾ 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 ಹಾ
ಅದೊಂಥರ ನಮ್ಗೆ ಖುಷಿ ಆತ. ಪ್ರೀತಿಯಿಂದ ಎಲ್ಲರೂ ಬರಬೇಕು. ಏನೋ ಫಂಕ್ಷನ್ ಇದ್ರೆ ಬಂದ್ಬಿಟ್ಟು ಎಲ್ಲರೂ ಸೇರಿಬಿಟ್ಟು ಪ್ರೀತಿ ಹಂಚ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ವೈಮನ್ಸ ನಮ್ದು ನಿಮ್ದು ಇದ್ದೇ ಇರ್ತದೆ ಚಿಕ್ಕ ಚಿಕ್ಕದು, ಅದನ್ನೆಲ್ಲ ಮರ್ತ್ಬಿಟ್ಟು ಪ್ರೀತಿ ಹಂಚ್ಕೊಂಡು ಹೋಗ್ಬಿಟ್ಟು ಒಂದು ಕುಟುಂಬನ ದೊಡ್ಡದಾಗಿ ಕಟ್ಕೊಂಡು ಹೋಗ್ಬೇಕು.
ಹೌದಾ? ಹಾ
ಅದು ನಿಜವಾದ ಜೀವನ.
ಹಾ ಹಾ
ಸುಮ್ಮನೆ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅದೆಲ್ಲ ಬೇಡ. ಬೇಡಾಗ ಮಾತಾಡೋ ಮಾತಾಡ್ತಾರೆ,
ಹೌದೌದು
ಬೇಡಾಗ ಮಾತಾಡೋ ದೇವಲೋಕ ಏನು ಹಾಳಾಗಲ್ಲ.
ಹೌದೌದೌದು.
ನಮ್ ಕರೆಕ್ಟ್ ಆಗಿದೀವ, ನಾವು ನೋಡ್ಕೊಂಡು ಹೋಗ್ಬೇಕಷ್ಟೇ.
ಹ್ಮ್ ಹ್ಮ್
ಸಾವಿರ ಜನ ಟೀಕೆ ಮಾಡ್ತಾರೆ, ಸಾವಿರ ಜನ ಬೇಡ ಕಮೆಂಟ್ಸ್ ಹಾಕ್ತಾರೆ.
ಹಾ ಹಾ
ಅಂಥವ್ರಿಗೆ ನಾವು ಒಳ್ಳೆ ಕೆಲಸ ಮಾಡ್ಬಿಟ್ಟು ಉತ್ತರ ಕೊಡ್ಬೇಕು ಹೊರತು ಬೇರೆ ಏನಿಲ್ಲ ಸರ್.
ಹಾ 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 ಓಕೆ.
ಅಪ್ಪು ಬಾಸನ ಮನ್ಸಲ್ಲಿ ಇಟ್ಕೊಂಡು ಪ್ರೀತಿ ಮಾಡೋದ್ರ ಬಗ್ಗೆ ಯಾವಾಗಲೂ ಅಪ್ಪು ಬಾಸ್ ಅಂದ್ರೆ ಏನಂತ ಅವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಸರ್.
ಹಾ
ನಾ ಯಾವತ್ತೂ ಬಿಟ್ಕೊಡಲ್ಲ ಅಪ್ಪು ಬಾಸ್, ನಾವು ಜೀವ ಇರೋರ್ಗು.
ಹಾ ಹಾ ಹಾ
ಇವತ್ತಂತಲ್ಲ, ನಮ್ಮ ಜೀವ ಇರೋರ್ಗು, ನಾವಾದ್ರೂ ನಮ್ಮ ಮಕ್ಕಳಾದ್ರೂ ರಾಜವಂಶ ಹಬ್ಬಗಳು ಎಲ್ಲರೂ ಬರಬೇಕು ಪ್ರೀತಿಯಿಂದ.
ಹಾ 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 ಹಾ
ಏನೋ ಒಂದು ಫಂಕ್ಷನ್ ಆದ್ರೂ ಬರಬೇಕು ಎಲ್ಲರೂ. ಒಂದಾದ್ರೆ ಮಾ ಒಂದಾದ್ರೆ ಈ ಇಂಡಿಯಾದಲ್ಲೇ ರಾಜವಂಶ ಅವರು ಅಷ್ಟು ರಾಜವಂಶ ಹಬ್ಬಗಳು ಅಂದ್ರೆ ಹೆಂಗೆ ಸರ್, ಆಕಾಶ ಎಷ್ಟು ಹತ್ತು ಎತ್ತರ ಇದು, ಅಷ್ಟು ಜನ ಇದಾರೆ.
ಹಾ ಹಾ
ಬಟ್ ಎಲ್ಲ ಹಬ್ಬಗಳು ಇಷ್ಟು ಜನ ಇದಾರೆ ಕೌಂಟ್ ಮಾಡ್ಬೋದು.
ಹ್ಮ್ ಹ್ಮ್
ರಾಜವಂಶ ಹಬ್ಬಗಳು ಕೌಂಟ್ ಮಾಡೋಕ್ಕಾಗಲ್ಲ ಯಾರ ಕೈಲೂ.
ಹಾ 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 ಹೌದು.
ಆಕಾಶ ಇದ್ದಂಗೆ ಅವ್ರು ಇಷ್ಟು ಜನ ಇಷ್ಟು ಜನ ಅಂತ ಹೇಳಕ್ಕಲ್ಲ. ಅವರೆಲ್ಲರೂ ಒಂದು ಕೈ ಜೋಡಿಸಿದ್ರೆ ಪ್ರತಿಯೊಬ್ರು ದೊಡ್ಡ ಸಮುದ್ರ ಅಲ್ಲ, ನಾವು ಏನ್ ಬೇಕಾದ್ರೂ ಮಾಡ್ಬೋದು ಸರ್. ಅಷ್ಟು ಪವರ್ ಇರ್ತಾರೆ ರಾಜವಂಶ ಹಬ್ಬಗಳು. ಎಲ್ಲರ ಜೊತೆ ಪ್ರೀತಿಯಿಂದ ಇರಬೇಕು, ಪ್ರೀತಿ ಹಚ್ಕೊಂಡು ಹೋಗ್ಬೇಕು. ಅಪ್ಪು ಬಾಸ್ ಹೇಳಿದಾರೆ, ಪ್ರೀತಿ ಹಂಚ್ಕೊಂಡು ಹೋಗ್ಬೇಕು. ಒಬ್ಬೊಬ್ರು ಒಬ್ಬರಿಂದ ಒಬ್ಬರು ಬೆಳಿತಾರೆ ಹೊರತು ರಾಜವಂಶ ಹಬ್ಬಗಳು ಯಾವತ್ತೂ ಕಮ್ಮಿ ಆಗಲ್ಲ.
ಅಪ್ಪು ಸರ್ಗೆ ನಾನ್ ವೆಜ್ ಇಷ್ಟ ಅಂತ ನೀವು ನಾನ್ ವೆಜ್ ಮಾಡಿಸ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಸರಿನಾ?
ಹೌದು ಸರ್, ಹೌದು ಸರ್.
ಅಂದ್ರೆ ನಾನು ಹೇಳ್ತಿರೋದು ಏನಂದ್ರೆ, ಎಷ್ಟು ಜನ ಸೇರ್ಬೋದು, ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡಿದ್ದೀರಾ ಅಂತ?
ಸರ್ ಒಂದು ಅಂದಾಜು ಒಂದು ಇಪ್ಪತ್ತು ಸಾವಿರ ಜನ ಬರ್ತಾರೆ ಸರ್.
ಹಾ
ಇಪ್ಪತ್ತು ಸಾವಿರ ಜನ ಬರ್ತಾರೆ.
ಹಾ
ಇವಾಗ ಇಪ್ಪತ್ತು ಸಾವಿರ ಜನ ಮಾಡಿದ್ರು, ಇನ್ನೂ ಅವರು ಇವ್ರು ಮಿನಿಮಮ್ ಇರೋದು ಐವತ್ತು ಸಾವಿರ ಜನ ಮೇಲೆ ಇದೆ. ಇವಾಗ ಇಪ್ಪತ್ತು ಸಾವಿರ ಜನ ಮಾಡಿದ್ದಾರೆ, ಜನ ಜಾಸ್ತಿ ಆಗ್ತಾ ಆಗ್ತಾ ಊಟ ಇಲ್ಲಿ ಜಾಸ್ತಿ ಆಗ್ತಾನೆ ಹೊರ್ತು ಹೊರ್ತು ನೈಟ್ ಹನ್ನೆರಡು ಗಂಟೆ ಅಲ್ಲ, ನೈಟ್ ಮೂರು ಗಂಟೆವರೆಗೂ ನಾಳೆ ಊಟ ಇರುತ್ತೆ. ನೈಟ್
ನಾನ್ ವೆಜ್ ಅಲ್ಲಿ ಏನೆಲ್ಲ ಸ್ಪೆಷಲ್ ಮಾಡಕ್ ಕೊಟ್ಟಿದ್ದೀವಿ ಸರ್? ಅಂದ್ರೆ ಅಪ್ಪು ಸರ್ಗೆ ನಮ್ಗೆ ಗೊತ್ತಿರೋ ಹಾಗೆ ಎಲ್ಲ ನಾನ್ ವೆಜ್ ಅಲ್ಲಿ ಪ್ರತಿಯೊಂದು ಅವ್ರಿಗೆ ಇಷ್ಟ ಆಗಿದೆ, ಸರಿ ನಾ ಗೊತ್ತು ಇದು ಪ್ರತಿಯೊಬ್ಬರಿಗೂ.
ಹೌದು ಸರ್, ಬಿರಿಯಾನಿ ಇರ್ಬೋದು, ಕಾಲು ಸೂಪ್ ಇರ್ಬೋದು, ತಲೆ ಮಾಂಸ ಇರ್ಬೋದು
ಇವಾಗ ನಾಳೆ ನೀವು ಏನೆಲ್ಲ ಮಾಡಕ್ ಹೊರಟಿದ್ದೀರಾ ಅಂತ ಸರ್?
ಸರ್. ನಾಳೆ ವೆಜ್ಜು ನಾನ್ ವೆಜ್ ಎರಡು ಇರುತ್ತೆ.
ಓಕೆ, ನಾನ್ ವೆಜ್ ಅಲ್ಲಿ ಏನಿರುತ್ತೆ ಸರ್?
ನಾನ್ ವೆಜ್ಜಲ್ಲಿ ಬಂದ್ಬಿಟ್ಟು ಕಾಲು ಸೂಪ್ ಇರುತ್ತೆ, ತಲೆ ಮಾಂಸ ಇರುತ್ತೆ, ಬೋಟಿ ಫ್ರೈ ಇರುತ್ತೆ, ಎಲ್ಲನೂ ಇರ್ತದೆ ಸರ್.
ಹಾಂ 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 ಹಾಂ
ಪ್ರತಿಯೊಬ್ಬರು ನಾನ್ ವೆಜ್ಜಲ್ಲಿ ಏನೇನು ಐಟಮ್ ಇದೋ ಎಲ್ಲ ಐಟಮ್ ಮಾಡ್ತಾರೆ. ಬಿರಿಯಾನಿ ಇರುತ್ತೆ, ನಾನ್ ವೆಜ್ ಬಿರಿಯಾನಿ ಇರುತ್ತೆ, ವೆಜ್ ಬಿರಿಯಾನಿ ಇರುತ್ತೆ.
ಹೌದು
ವೆಜ್ ಇಷ್ಟಪಡೋರು ವೆಜ್ ಊಟ ಮಾಡ್ಬೋದು, ನಾನ್ ವೆಜ್ ಇಷ್ಟಪಡೋರು ನಾನ್ ವೆಜ್ ಇಷ್ಟ ಊಟ ಮಾಡ್ಬೋದು.
ಹೌದು.
ಪ್ರೀತಿನ ಬಂದ್ಬಿಟ್ಟು ಪ್ರೀತಿ ಹಚ್ಕೊಂಡು ಊಟ ಮಾಡ್ಕೊಂಡು ಖುಷಿಯಾಗಿ ಹೋಗ್ಬೇಕು ಇಷ್ಟೇ ಸರ್ ರಾಜವಂಶ ಅಭಿಮಾನಿಗಳ ಕಡೆ ಅಂತ ಸಿಗ್ತೇವೆ.
ನಾನು ನಿನ್ನೆ ಥಿಯೇಟ್ರ್ ಎಲ್ಲ ವಿಸಿಟ್ ಮಾಡಿ ನೋಡಿದಾಗ ಪ್ರತಿಯೊಬ್ಬರು ಅಭಿಮಾನಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈಗ ನಿನ್ನೆ ಜಾಕಿ ರೀ ರಿಲೀಸ್ ಆಯ್ತಲ್ಲ, ಪ್ರತಿ ವರ್ಷ ಕೂಡ ಅಪ್ಪು ಸರ್ ಒಂದೊಂದು ಫಿಲ್ಮ್ ರಿಲೀಸ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ, ಎಲ್ಲ ಅಭಿಮಾನಿಗಳು ಒತ್ತಾಯ ಮಾಡ್ತಿದ್ದಾರೆ.
ಹೌದು ಸರ್, ನೆಕ್ಸ್ಟ್ ವರ್ಷ ರಾಜ್ ಫಿಲಿಮ್ ರಿಲೀಸ್ ಆತ ಸರ್. ಈ ವರ್ಷ ಜಾಕಿ ಫಿಲಿಮ್ ರಿಲೀಸ್ ಆಗಿದೆ, ನೆಕ್ಸ್ಟ್ ವರ್ಷ ರಾಜ್ ಫಿಲಿಮ್ ರಿಲೀಸ್ ಆತ.
ಓಕೆ,
ರಾಜ್ ಫಿಲಿಮ್ ರಿಲೀಸ್ ಆದ್ರೆ ಇದಕ್ಕಿಂತ ಸಿಕ್ಸ್ ಪರ್ಸೆಂಟ್ ಜಾಸ್ತಿ ಇರ್ತದೆ ಸರ್ ಕ್ರೇಜು.
ಹಾ ಹಾ ಹಾ
ಸಣ್ಣ ರಾಜವಂಶ ಅಭಿಮಾನಿಗಳ ಕ್ರೇಜ್ ಯಾವತ್ತೂ ಜೀವನದಲ್ಲಿ ಕಮ್ಮಿನೇ ಆಗಲ್ಲ. ದಿನೇ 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 ಜಾಸ್ತಿ ಆಗ್ತಾ ಹೊರ್ತು ಜೀವನದಲ್ಲಿ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ಸಾಯೋರು ರಾಜವಂಶ ಶಾಶ್ವತವಾಗಿರುತ್ತೆ, ನಾವು ಶಾಶ್ವತವಾಗಿರಲ್ಲ. ಇವತ್ತಿರ್ತೀವಿ ನಾಳೆ ಹೋಗ್ತೀವಿ. ರಾಜವಂಶ ಜೀವನದಲ್ಲಿ ಯಾವತ್ತೂ ಶಾಶ್ವತವಾಗಿರಲ್ಲ, ಜೀವನ ಪೂರ್ತಿ ಇರುತ್ತೆ.
ಹ್ಮ್ ಹೌದು
ದೇವ್ರು ಹೆಂಗಿರ್ತಾರೋ ಆ ಥರ ರಾಜವಂಶ ಜೀವನ ಇರುತ್ತೆ. ನಾವು ಇವತ್ತಿಲ್ಲ ನಾಳೆ ಹೋಗ್ತೀವಿ ಸರ್, ರಾಜವಂಶ ಅವತ್ತು ಆದಂಗಲ್ಲ, ದೇವಸ್ಥಾನ ಇದ್ದಂಗೆ ಜೀವನ ಪೂರ್ತಿ ಇರುತ್ತೆ. ದಿನೇ ದಿನೇ ಅಭಿಮಾನ ಜಾಸ್ತಿ ಬರುತ್ತೆ. ಅದೇ ಥರ ಎಲ್ಲರೂ ಈ ಬ್ಯಾಡ್ ಕಮೆಂಟ್ಸ್ ಮಾಡೋರು, ರಾಜವಂಶ ಬಗ್ಗೆ ಟ್ರೋಲ್ ಮಾಡೋರು ಇದ್ದಾರೆ. ಅವ್ರು ಯಾವತ್ತಿದ್ರು ಕಮೆಂಟ್ಸ್ ಮಾಡ್ಕೊಂಡು ಉರ್ಸೋಬೇಕು ಹೊರ್ತು ರಾಜವಂಶ ಅವರು ಈ ಲೆವೆಲ್ಗೆ ಬೆಳೆಯೋದಕ್ಕೆ ಯಾರಿಗೂ ಆಗಲ್ಲ ಸರ್.
ಹೌದು
ನಾವೆಲ್ಲರೂ ಪ್ರೀತಿ ಹಚ್ಕೊಂಡು ಹೋಗ್ಬೇಕು. ನೀವು ನಾವು ಒಂಥರ ಅಣ್ಣ ತಮ್ಮ ಇದ್ದಂಗೆ, ಒಬ್ಬರಿಂದ ಒಬ್ನು ಒಬ್ಬನಿಂದ ಒಬ್ನು ಸೇರಿದ್ರೆ ಸಮುದ್ರ ಆತ.
ಹೌದೌದು ಹೌದೌದು
ಏ ಅವನ್ ಕಂಡು ಇವನ್ ಕಂಡು ಹಿಂಗೆ ಹೋದ್ರೆ ಏನಾಗಲ್ಲ, ಉರ್ಸೋಬೋದು ಅಷ್ಟೇ.
ಹೌದೌದು
ರಾಜವಂಶ ಮೀಟಿ ಒಂದು ಇದನ್ನ ರೀಚ್ ಮಾಡಕ್ಕೆ ಯಾರ ಕೈಲಾಗಲ್ಲ ಸರ್. ರಾಜವಂಶ ಕ್ರೇಜನ್ನು ರೀಚ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಅಪ್ಪು ಬಾಸ ಬರಬೇಕು.
ಹೌದು.
ಯುವ ಬಾಸ್ ಮೂವಿ ಬರ್ತದ
ಅಂದ್ರೆ ಇವಾಗ ನಾನೆಲ್ಲ ಹೇಳ್ದೆ, ಇವ್ರನ್ನ ಅಪ್ಪು ಅವ್ರ ರೀತಿಯಲ್ಲಿ ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ನಿಮ್ಗೆ ಆ ತರದ ಅಭಿಮಾನಿಗಳು ಪ್ರೀತಿ ತೋರಿಸ್ತಿದ್ದಾರೆ ಅವರು.
ಸರ್. ನಮಗೆ ಬಂದ್ಬಿಟ್ಟು ಅಪ್ಪು ಬಾಸು ಮನ್ಸಲ್ಲಿ ದೇವರು, ಯುವ ಬಾಸ್ ಮೇಲೆ ಪ್ರೀತಿ ತೋರ್ಸೋದು ಇಲ್ಲ ಅಂತಲ್ಲ ಸರ್.
ಹಾ ಹಾ
ದೇವ್ರ ಅಪ್ಪು ಬಾಸ್ ದೇವಸ್ ದೇವಸ್ಥಾನ ಕೊಟ್ಟಿದ್ದು, ಯುವ ಬಾಸ್ನ ಹೀರೋ ಥರ ನೋಡ್ತಾ ಇದೀವಿ ಸರ್.
ಓಕೆ, ಹೌದು.
ಸರ್ ನಾನು ನೆಕ್ಸ್ಟ್ ಯುವ ಮೂವಿ ಬರ್ತಾ ಇದೆ ಸರ್. ಯುವ ಮೂವಿ ಬಂದ್ಬಿಟ್ಟು ಈ ಎದುರಾಳಿಗಳು ಯಾರ್ಯಾರು ಇದ್ದಾರೋ ಅಪ್ಪು ಬಾ ಈ ಇಷ್ಟು ಜನ ರಾಜವಂಶಕ್ಕೆ ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಯುವ ಬಾಸ್ ನೆಕ್ಸ್ಟ್ ಬರ್ತಾರೆ, ಮೆಗಾ ಪವರ್ ಸರ್ ಬೆಂಕಿ ಬರ್ತದೆ ನೆಕ್ಸ್ಟು. ಅವ್ರು ಯಾರ್ಯಾರೋ ಬ್ಯಾಡ್ ಕಮೆಂಟ್ಸ್ ಮಾಡೋರು, ಬ್ಯಾಡಾಗಿ ಮಾತಾಡೋರು ಎಲ್ಲ ಬೆಂಕಿ ನೋಡ್ಬಿಟ್ಟು ಸೈಲೆಂಟಾಗಿ ಉರ್ಸುನ್ ಸೈಲೆಂಟಾಗಿ ಇದ್ಬಿಡ್ತಾರೆ. ನೆಕ್ಸ್ಟ್ ಏನಕ್ಕಪ್ಪ ರಾಜವಂಶ ಅಭಿಮಾನಿಗಳ ತಂಟೆ ಹೋದೆವು, ರಾಜವಂಶ ಅವ್ರ ಬಗ್ಗೆ ಇನ್ನು ಮುಂದೆ ಮಾತಾಡ್ಬಾರ್ದು, ನಾವು ಫ್ರೆಂಡಾಗಿ ಹೋಗ್ಬೇಕಂತ ಅವ್ರು ಒಂದು ಆಸೆ ಪಡ್ತಾರೆ. ಇಷ್ಟೇ ಸರ್.
ಓಕೆ, ನಾನು ನಿನ್ನೆ ನಿಮ್ಮ ಒಂದು ಸೆಲೆಬ್ರೇಷನ್ ಥಿಯೇಟ್ರಲ್ಲೆಲ್ಲ ನೋಡಿದ್ರಲ್ಲ, ಆ ಸೆಲೆಬ್ರೇಷನ್ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು ಅಂತ?
ಹೌದು ಸರ್. ನಮಗೆ ಏನು ಅನ್ಸತ್ತ ಸರ್, ಮೈ ಜುಮ್ ಅಂತ ಸರ್, ರೋಮಾಂಚ ಆತ ಸರ್. ಈ ಥರನ ನಮ್ಗೆ ಒಂಥರ ಮ ಎದೆ ಬಡ್ತಾ ಜಾಸ್ತಿ ಆತ.
ಅಶ್ವಿನಿ ಮೇಡಮ್
ಹೌದು, ಅಶ್ವಿನಿ ಮೇಡಮ್ ಬಂದಿದ್ರು, ವಿನಯ್ ರಾಜ್ಕುಮಾರ್ ಬಂದಿದ್ರು, ರಾಘವನಾರ್ ಬಂದಿದ್ರು. ಎದೆ ಬಡ್ತಾ ಜಾಸ್ತಿ ಆತ. ಡೈಲಿ ಇದೇ ಥರ ಇರಬೇಕು, ಇದು ಅಪ್ಪು ಬಾಸ್ ಇರ್ಬೇಕಿತ್ತಲ್ಲ, ಅಪ್ಪು ಬಾಸ್ ಇರ್ಬೇಕಿತ್ತಲ್ಲ ಅಂತ ಎದೆ ಬಡ್ತಾ ಜಾಸ್ತಿ ಆತ ಸರ್. ಜೀವನದಲ್ಲಿ ಅಪ್ಪು ಬಾಸ್ ಮತ್ತೆ ಬಂದೇ ಬರ್ತಾರೆ. ಬಟ್ ರಾಜವಂಶ ಮನೆಯಲ್ಲೇ ಬಿಟ್ಬಿಟ್ಟು ಬರ್ತಾರೆ. ಬಂದಮೇಲೆ ಅವಾಗ ಇನ್ನೂ ದೊಡ್ಡ ಹಬ್ಬ ಇರ್ತದೆ ಸರ್, ಗ್ಯಾರಂಟಿ.
ಓಕೆ, ನಾಳೆ ಇಲ್ಲಿ ಬರುವಂಥ ಅವರ ಅಭಿಮಾನಿಗಳಿಗೆ ಏನಾದರೂ ಹೇಳೋದಾದ್ರೆ ನೀವು ಏನು ಹೇಳ್ತೀರಂತ ಸರ್?
ಸರ್, ರಾಜವಂಶ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೆ, ಯಾವ ಊರು ಒಂದೇ ಅಂತ, ಬೆಂಗಳೂರು ಒಂದೇ ಅಂತಲ್ಲ, ಇಡೀ ಆಲ್ ಓವರ್ ಇಂಡಿಯಾ ಯಾವ ಊರಲ್ಲಿ ರಾಜವಂಶ ಅಭಿಮಾನಿಗಳು ಇದ್ದೀರಾ ಎಲ್ಲರೂ ಬನ್ನಿ. ಇದೊಂದು ಫಂಕ್ಷನ್ಗೆ ಎಲ್ಲರೂ ಸೇರ್ಕೊಳ್ಳಿ. ಅಪ್ಪು ಬಾಸನ್ನ ಪ್ರೀತಿಯಿಂದ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗಿ. ಪ್ರತಿಯೊಬ್ಬರಿಂದ ಒಬ್ಬರಿಂದ ಒಬ್ಬರನ್ನ ಬೆಳ್ಸ್ಕೊಂಡು ಹೋಗಿ. ರಾಜವಂಶ ಅಭಿಮಾನನ ಒಂಥರ ಆಕಾಶದಂಗೆ ಒಬ್ಬರಿಂದ ಒಬ್ಬರನ್ನ ಬೆಳ್ಸ್ಕೊಂಡು ಹೋಗಿ, ಪ್ರೀತಿ ಹಂಚ್ಕೊಂಡು ಹೋಗಿ. ಯಾರು ಯಾರ ಬಗ್ಗೆ ಬ್ಯಾಡ್ ಕಮೆಂಟ್ಸ್ ಮಾಡಕ್ಕೆ ಹೋಗ್ಬೇಡಿ. ಯಾರು ಏನೇ ಅನ್ಕೊಂಡ್ರು ಬಗಳವ್ರು ಬಗಳ್ತಾರೆ, ನಾವು ಪ್ರೀತಿ ಹಂಚ್ಕೊಂಡು ಹೋಗ್ಬೇಕು. ಒಳ್ಳೆ ಒಳ್ಳೆ ಕೆಲಸ ಮಾಡಿಬಿಟ್ಟು ನಾವು ಜನಕ್ಕೆ ತೋರಿಸ್ಬೇಕು. ಬೇಡ ಅವ್ರ ಬಗ್ಗೆ ಮಾತಾಡೋದು ನಮ್ಗೆ ಬೇಡ. ಅಪ್ಪ ಬಾಸ್ ಹೇಳಿದ್ದಾರೆ, ಪ್ರೀತಿ ಹಂಚ್ಕೊಂಡು ಹೋಗ್ಬೇಕು. ಪ್ರೀತಿ ಎಲ್ಲಿರ್ತೋ ಅಲ್ಲಿ ಒಳ್ಳೆ ಜನ ಇದ್ದೇ ಇರ್ತಾರೆ. Okay okay sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.